ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ಕೇಳುಗರೆ, ಇಂದಿನ Nammura Vaibhava ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ದೇವಾಲಯಗಳ ಸ್ಥಿತಿಗತಿ, ಅವುಗಳ ಇತಿಹಾಸ, ಹಬ್ಬಗಳ ಆಚರಣೆ, ಸಂಸ್ಕೃತಿ ಸಂಪ್ರದಾಯಗಳ ಕುರಿತು ತಿಳಿದುಕೊಳ್ಳುವ ನಮ್ಮೂರು ವೈಭವ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನ Nammura Vaibhava ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಕಸಬಾ ಹೋಬಳಿಯ ಹುಲಿಕುರ ಗ್ರಾಮದಲ್ಲಿರುವ ಶ್ರೀ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ಹಿನ್ನೆಲೆ, ಇತಿಹಾಸ, ಹಬ್ಬಗಳ ಆಚರಣೆ, ಜಾತ್ರಾ ಮತ್ತು ರಥೋತ್ಸವದ ಆಚರಣೆಯ ಕುರಿತು ಮಾಹಿತಿಯನ್ನು ನಮಗೆ ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಶ್ರೀಯುತ H L Nanjegowda, S Channanayaka, H B Balakrishna ಮತ್ತು ದೇವಸ್ಥಾನದ ಅರ್ಚಕರಾದ ಎಚ್ ಬಿ ಪ್ರಕಾಶ್ ರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸುವ ಮೂಲಕ ದೇವಾಲಯದ ಇತಿಹಾಸ ಮತ್ತು ಜಾತ್ರಾ ವೈಶಿಷ್ಟ್ಯತೆಯ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಸರ್, ತಮಗೆಲ್ಲರಿಗೂ ಸಹ ನಮ್ಮೂರು ವೈಭವ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ಮೊದಲನೇದಾಗಿ ತಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡ್ಬೋದಾ?
ನಾವು ಹುಲಿಕುರ, ನಮ್ಮ ತಂದೆ ಹೆಸರು ಪಟೇಲ್ ಲಿಂಗೇಗೌಡ.
ಹ್ಮ್
ಪಟೇಲ್ ಲಿಂಗೇಗೌಡರ ಮಕ್ಕಳು ಎಚ್ ಎಲ್ ನಂಜೇಗೌಡರು.
ಹ್ಮ್
ನಾವು ದೇವಸ್ಥಾನದ ಸಮಿತಿಯ ಸೆಕ್ರೆಟರಿಯಾಗಿ ಇವಾಗ ನಾವು ಗೌರವಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತೇವೆ.
ಹ್ಮ್
ನಮ್ಮ ಹೆಸರು ಎಸ್ ಚೆನ್ನನಾಯಕ, ನಮ್ಮ ತಂದೆ ಸಿದ್ದನಾಯಕ.
ಹ್ಮ್
ನಮ್ಮ ತಂದೆಯವರು ಹಿಂದಿನ ಒಂದು ಇದರಲ್ಲಿ ಅವ್ರದ್ದು ಯಜಮಾನಿಕೆ ಆಳ್ತಿದ್ರು. ಅವರಿಂದ ನಮಗೆ ಬಂತು. ನಾವು ಒಂದು ಹತ್ತಾರು ವರ್ಷ ಯಜಮಾನಿಕೆ ಮಾಡಿದ್ದೀವಿ. ಇವಾಗ ದೇವಸ್ಥಾನದ ಸಹ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ಕೊಂಡು ಇದ್ದು, ಈ ಇವಾಗ ಹೊಸ ಕಮಿಟಿ ರಚನೆ ಆದಿಂದ ಈಚೆಗೆ ಎಸ್ ಪಿ ಬಾಲಕೃಷ್ಣ ಅವರು ಕಾರ್ಯದರ್ಶಿಯಾಗಿದ್ದಾರೆ. ಮತ್ತು ನಾವು ಮೆಂಬರ್ ಆಗಿದ್ದೀವಿ. ಹ್ಞೂ.
ನನ್ನ ಹೆಸರು ಪ್ರಕಾಶ್ ಎಚ್ ಬಿ. ನಮ್ಮ ತಂದೆ ಹೆಸರು ಬಾಲಕೃಷ್ಣ ಎಚ್ ಸಿ ಅಂದ್ಬಿಟ್ಟು. ನಾವು ಇಲ್ಲಿ ಪೂಜೆಯನ್ನು ಮಾಡ್ಕೊಂಡು ಅರ್ಚಕ ವೃತ್ತಿಯನ್ನು ಮಾಡ್ತಾ ಇದ್ದೀವಿ. ಸುಮಾರು ಒಂದು ಐವತ್ತು ಅರುವತ್ತು ವರ್ಷಗಳ ಹಿಂದೆನೂ ಕೂಡ ನಮ್ಮ ತಾತ ಚಲುವಯ್ಯನವರು, ಅರ್ಚಕ ಚಲುವಯ್ಯನವರು ಅಂತ ಇದ್ರು. ಅವ್ರು ಮಾಡ್ಕೊ ಬರ್ತಾ ಇದ್ರು. ಅವರು ಕಾಲವಾದ ನಂತರದಲ್ಲಿ ನಮ್ಮ ಚಿಕ್ಕಪ್ಪ ಮಾಡ್ತಾ ಇದ್ರು. ಕಾರಣಾಂತರಗಳಿಂದ ಅವರು ಬಿಟ್ಟಿರೋದ್ರಿಂದ ಈಗ ನಾವು ಅವರ ಕಾರ್ಯಪ್ರವೃತ್ತಿಯಲ್ಲಿ ನಾವು ಸ್ವಾಮಿಯ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಮ್ಮ ಹೆಸರು ಎಚ್ ಪಿ ಬಾಲಕೃಷ್ಣ.
ಹ್ಮ್
ನಮ್ಮ ತಂದೆಯವರು ಎಚ್ ಎನ್ ನಂಜೇಗೌಡ ಅಂದ್ಬಿಟ್ಟು. ನಾವು ನಮ್ಮ ನಿತ್ಯ ಜೀವನದಲ್ಲಿ ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವಾಗ ಮೂರು ವರ್ಷದಿಂದ ನಾವು ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಇವಾಗ ಮೂರು ವರ್ಷದಿಂದ ದೇವಸ್ಥಾನದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಮೊದಲನೇದಾಗಿ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಇದು ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸುಮಾರು ಚೋಳರ ಕಾಲದ ದೇವಸ್ಥಾನ. ಇದು ನಮಗೆ ಕಟ್ಟಡ ಕಟ್ಟೋದು ಯಾರೂ ಗೊತ್ತಿಲ್ಲ. ಈಚೆಗೆ ಭಾಳ ಶಿಖರವಾಗಿರೋ ದಶೆಯಿಂದ ನಾವು ಸಾವಿರದ ನೂರ ಅರವತ್ತೈದರಿಂದ ಸಮಿತಿ ಬಂದು ರಚಿಸ್ಕೊಂಡು ನಾವು ಅಲ್ಲಿ ಸಂಘದ ಫಸ್ಟ್ ಅಧ್ಯಕ್ಷರಾಗಿ, ಆಗ ಕಾರ್ಯದರ್ಶಿಯಾಗಿ ಈಗ ಎಲ್ಲನೂ ರಿಪೇರಿ ಮಾಡ್ಕೊಂಡು, ಸೂರ್ಯ ಹೋಗಿ ಬತ್ತು ಕಾಂಪೌಂಡ್ ಎಲ್ಲ ರಿಪೇರಿ ಮಾಡ್ಕೊಂಡು ಇಲ್ಲಿವರೆಗಂಟು ನಡೆಸ್ಕೊಂಡು ಬಂದು, ಈಗ ಎರಡು ಸಾವಿರದ ಹತ್ತರಿಂದ ಬೇರೆಯವರಿಗೆ ಚಾನ್ಸ್ ಕೊಟ್ಟು ಈಗ ನಮ್ಮ ಬಾಲಕೃಷ್ಣ ಅವರು ಇದನ್ನು ನಡೆಸ್ಕೊಂಡು ಭಾಳ ಸಿದ್ಧವಾಗಿರುತ್ತೆ.
ಈ ನಮ್ಮ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವು ಸುಮಾರು ಪುರಾತನ ಕಾಲದದ್ದು. ಮತ್ತು ಇಲ್ಲಿ ರಾಮಾಚಾರ್ಯರು ಮತ್ತು ಮಾಧ್ವಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರೋದು. ಅಂದರೆ ಸುಮಾರು ಒಂದು ಏಳ್ನೂರಿಂದ ಎಂಟುನೂರು ವರ್ಷದ ಇತಿಹಾಸ ಇದೆ. ಮತ್ತು ಅಲ್ಲಿಂದ ಹಂತ ಹಂತವಾಗಿ ದೇವಸ್ಥಾನವನ್ನು ಅಕ್ಕಪಕ್ಕ ತಾಲೂಕಿನ ಭಕ್ತಾದಿಗಳು ಮತ್ತು ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಭಕ್ತಾದಿಗಳು ಸೇರಿ ದೇವಸ್ಥಾನವನ್ನು ಹಂತ ಹಂತ ಹಂತವಾಗಿ ಅಂದರೆ ಶಿಥಿಲಗೊಂಡಿತ್ತು. ಆ ದೇವಸ್ಥಾನವನ್ನು ಹಂತ ಹಂತವಾಗಿ ಅಭಿವೃದ್ಧಿಪಡಿಸ್ಕೊಂಡು ಬರ್ತಾ ಇದ್ದೀವಿ.
ಸರ್, ಇದು ಈ ದೇವಸ್ಥಾನ ಹಿಂದೆ ಏಳ್ನೂರು ಎಂಟುನೂರು ವರ್ಷದ ಕಾಲದ ದೇವಸ್ಥಾನ ಅಂತ ಹೇಳ್ತಾಯಿದ್ರು ನಮ್ಮ ಹಿರೀಕರು. ನಮ್ಮ ತಂದೆ ಅಲ್ಲ, ಅವ್ರ ತಂದೆಯವರು ಹೇಳ್ತಾಯಿದ್ರು. ಇವಾಗ ತಮಿಳ್ನಾಡಿನಿಂದ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ದಾನಿಗಳು ಎಲ್ಲ ತಮಿಳ್ನಾಡಿನಿಂದ ಸ್ವಲ್ಪ ಧನ ಸಹಾಯ ಎಲ್ಲ ಮಾಡಿ ಈ ದೇವಸ್ಥಾನನ ಇಂಪ್ರೂವ್ ಮಾಡ್ಕೊಂಡು, ದಶಾವತಾರದ ಸ್ವಾಮಿ ಆಗಿರೋದ್ರ ದೇಶದಿಂದ ಆ ದಶಾವತಾರದ ವಿಗ್ರಹಗಳನ್ನೆಲ್ಲ ಸುತ್ತಲೂ ಕೆತ್ತಿಸಿ ಅದನ್ನೆಲ್ಲ ರೆಡಿ ಮಾಡಿ ಹೊಸ್ದಾಗಿ ಎಲ್ಲ ಕಾಂಪೌಂಡ್ ಎಲ್ಲ ಮಾಡಿ, ಹಿಂದೆ ಕಾಂಪೌಂಡ್ ಇತ್ತೆಲ್ಲ ಇವಾಗೆಲ್ಲ ಕಾಂಪೌಂಡ್ ಎಲ್ಲ ಮಾಡಿ ನಾಲ್ಕು ಚಿತ್ರ ರಥನ ಕೂಡ ಮಾಡಿಸಿ ಈ ವರ್ಷಕ್ಕೊಂದ್ಸಾರಿ ಸಂಕ್ರಾಂತಿ ಹಬ್ಬಕ್ಕೆ ಇದು ಜಾತ್ರೆ ನಡೀತದ. ಜನವರಿ ಹದಿನಾಲ್ಕಕ್ಕೆ ಉತ್ತರಾಯಣ ಪುಣ್ಯಕಾಲ ಬಿದ್ರ ಹದಿನಾಲ್ಕು ಜಾತ್ರೆ ನಡೀತಾ, ಹದಿನೈದಕ್ಕೆ ಉತ್ತರಾಯಣ ಕಾಲ ಬಿದ್ರ ಹದಿನೇಳಕ್ಕೆ ಜಾತ್ರೆ ನಡೀತಾ. ಆ ರೀತಿ ವರ್ಷಕ್ಕೊಂದ್ಸಾರಿ ಜಾತ್ರೆ ನಡೀತದೆ.
ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಪ್ರಾಚೀನ ಕಾಲ ಅಂದರೆ ಸುಮಾರು ಏಳ್ನೂರು ಏಳ್ನೂರ ಐವತ್ತು ವರ್ಷಗಳ ಇತಿಹಾಸ ಇರುವಂಥ ದೇವಾಲಯ. ಇದು ಬಂದು ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಾಲಯ. ಇದು ನಮ್ಮ ತಾತ, ನಮ್ಮ ಚಿಕ್ಕಪ್ಪ ಅವರು ಹೇಳ್ತಾ ಇದ್ರಿಂದ ನಾವು ಕೇಳಿರೋದ್ರಿಂದ ಹೇಳ್ತಾ ಇದೀವಿ. ಒಂದೇ ದಿನಕ್ಕೆ, ಒಂದು ರಾತ್ರಿಗೆ, ಒಂದೇ ನೈಟ್ಗೆ ಕಟ್ಟಿರೋಂಥ ದೇವಾಲಯ ಚೋಳರು.
ಒಂದೇ ರಾತ್ರಿಯಲ್ಲಿ ನಿರ್ಮಾಣ
ಒಂದೇ ರಾತ್ರಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಾಲಯ ಅಂತ. ಇತ್ತೀಚೆಗೆ ಇತ್ತೀಚೆಗೆ ಎಲ್ಲ ಕಮಿಟಿ ಸಮಿತಿ ಮಾಡಿಕೊಂಡು ಅಕ್ಕಪಕ್ಕದ ಗ್ರಾಮಸ್ಥರುಗಳ ಸಹಕಾರದಿಂದ ಮತ್ತೆ ಊರಿನವರ ಸಹಕಾರದಿಂದ ಕೆಲಸ ಕಾರ್ಯಗಳೆಲ್ಲ ಮಾಡ್ಕೊಂಡು ಬಂದು ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇದೆ ಅಂತ ಹೇಳ್ಬೋದು.
ತಮ್ಮ ಒಂದು ದೇವಸ್ಥಾನದ ಇತಿಹಾಸವನ್ನು ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ. ತಾವು ಹೇಳ್ದಂಗೆ ಇದು ಒಂದು ರಾತ್ರಿಯಲ್ಲಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿ ಬೆಳಿಗ್ಗೆ ಆಗೋದ್ರೊಳಗೆ ಕಟ್ಟಿ ಮುಗಿಸಿರೋಂಥ ಒಂದು ದೇವಸ್ಥಾನ, ಜೊತೆಗೆ ಚೋಳರ ಕಾಲದ ಒಂದು ಇತಿಹಾಸವನ್ನು ಹೊಂದಿರುವಂಥ ದೇವಸ್ಥಾನ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ. ಮುಂದಿನದಾಗಿ ದೇವಸ್ಥಾನದ ಒಂದು ಪ್ರಾಂಗಣದಲ್ಲಿ ಯಾವೆಲ್ಲ ದೇವರುಗಳ ಮೂರ್ತಿಗಳಿವೆ, ಅವುಗಳ ಒಂದು ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ನಮ್ಮ ದೇವಸ್ಥಾನದಲ್ಲಿ ಮೂಲ ಪ್ರತಿಷ್ಠ ವೀರನಾರಾಯಣ ಸ್ವಾಮಿ, ಅದು ಎರಡು ಸಾವಿರದ ಇಪ್ಪತ್ತರಲ್ಲಿ ಪುನಃ ಈ ವೇಣು ಕೃಷ್ಣ ದೇವಸ್ಥಾನ ನಿರ್ಮಿಸಿತು. ಹಾಗೆ ಇನ್ನು ಆಂಜನೇಯ ಸ್ವಾಮಿ ದೇವಸ್ಥಾನ, ಈ ಸಣ್ಣ ಪುಟ್ಟ ದೇವಸ್ಥಾನವನ್ನು ಯಾವ ಅವರ ಕಮಿಟಿಯವ್ರು ಬಂದು ಬಂದಾಗ ಎಲ್ಲ ನಿರ್ವಹಿಸ್ಕೊಂಡು ಇರೋದು. ದೇವಸ್ಥಾನದ ಪೂರ್ವ ದೇವರುಗಳು ವೀರನಾರಾಯಣ, ಕೃಷ್ಣ ಎರಡು ಪೂರ್ತಿ ಪೂರ್ವ ದೇವರು.
ಪೂರ್ವ ದೇವರಾಜ.
ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಮೊದಲನೆಯದಾಗಿ ಉದ್ಭವ ಮೂರ್ತಿ ಬಂದು ವೀರನಾರಾಯಣ ಸ್ವಾಮಿಯವರು. ಇತ್ತೀಚೆಗೆ ಸ್ಥಾಪನೆ ಮೂರ್ತಿ ಬಂದು ಶ್ರೀಕೃಷ್ಣ ಸ್ಥಾಪನೆ ಮೂರ್ತಿ. ನಮ್ಮ ಪ್ರಾಂಗಣದಲ್ಲಿ ರಾಮಾನುಜಾಚಾರ್ಯರು ಮತ್ತು ಮಧ್ವಾಚಾರ್ಯರ ವಿಗ್ರಹಗಳಿದೆ. ಮತ್ತೆ ಆಳ್ವಾರರು ಜಯ ವಿಜಯರು ಇದ್ದಾರೆ. ಹಾಗೆ ಸುಬ್ರಹ್ಮಣ್ಯ ಷಷ್ಠಿಯಲ್ಲಿ ತನಿಯ ಕಾರ್ಯಕ್ರಮ ಇದು ಮಾಡೋದ್ರಿಂದ, ಪೂಜೆ ಪುನಸ್ಕಾರಗಳು ಮಾಡೋದ್ರಿಂದ ಅಲ್ಲಿ ನಾಗದೇವತೆ, ನಾಗರ ಕಲ್ಲು ಅಂತ ಹೇಳ್ತಾರೆ, ಅದು ಒಂದು ಕಲ್ಲಿದೆ, ನಾಗಕಲ್ಲು. ಮತ್ತೆ ವಿಶೇಷ ದಿನಗಳಲ್ಲಿ ನಮ್ಮಲ್ಲಿ ಕೈ ವಾಹನ ಮತ್ತೆ ಕುದುರೆ ವಾಹನ, ಇದು ಕುದುರೆ ವಾಹನ ಮಾಡ್ತೀವಿ. ಮತ್ತೆ ಗರುಡ ವಾಹನಗಳಿದೆ, ಸರ್ಪ ವಾಹನ, ಗರುಡ ವಾಹನ ಇದೆ. ಎಲ್ಲ ದಿನನಿತ್ಯ ಪೂಜಾ ಕೈಂಕರ್ಯಗಳು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್.
ಮತ್ತು ಇತ್ತೀಚೆಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶ್ರೀಕೃಷ್ಣ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ರು. ಹೊರಗಡೆ ವಿನಾಯಕ, ಸುಬ್ರಹ್ಮಣ್ಯ ಮತ್ತು ಬೃಂದಾವನ ಇದೆ. ಅಷ್ಟೆಲ್ಲ ದೇವರುಗಳು ಹೊರಾಂಗಣ ಮತ್ತು ಒಳಾಂಗಣ ಎರಡು ಕಡೆನೂ ಇದೆ. ಈ ಮತ್ತು ಉತ್ಸವಗೋಸ್ಕರ ತುಂಬ ಪಕ್ಷಿ ವಾಹನ, ಗರುಡ ವಾಹನ, ಸರ್ಪ ವಾಹನ, ಕುದುರೆ ವಾಹನ, ಇಷ್ಟೆಲ್ಲ ವಾಹನಗಳು ಎಲ್ಲ ದೇವಸ್ಥಾನದಲ್ಲಿ ಅಚ್ಚುಕಟ್ಟಾಗಿ ಇದ್ದಾವೆ.
ಉದ್ಭವ ಮೂರ್ತಿ ಅಂತ ಹೇಳಿದ್ರಿ, ಯಾವ ರೀತಿ ಉದ್ಭವ ಆಗಿತ್ತು ಅನ್ನೋದ್ರ ಬಗ್ಗೆ ಏನಾದರೂ ತಿಳಿಸ್ಬೋದಾ?
ಅದು ಉದ್ಭವ ಮೂರ್ತಿ ಅಂತೆ ಅಂದರೆ ನಮಗೂ ಅಷ್ಟೇನು ಗೊತ್ತಿಲ್ಲ.
ಗೊತ್ತಿಲ್ಲ.
ಅಂದರೆ ಪೂರ್ವಿಕರು ಅದು ವೀರನಾರಾಯಣ ಸ್ವಾಮಿ ಉದ್ಭವ ಮೂರ್ತಿ ಅಂತ ಇದುವರೆಗೂ ಹೇಳ್ಕೊಂಬಂದಿದ್ದಾರೆ. ಅದೇ ರೀತಿ ನಾವು ನಂಬ್ಕೊಂಡು ಅದೇ ರೀತಿ ಹೇಳ್ತಾ ಇದ್ದೀವಿ.
ವೀರನಾರಾಯಣ
ದೇವಸ್ಥಾನದ ಪ್ರಾಂಗಣದಲ್ಲಿ ಯಾವೆಲ್ಲ ದೇವರುಗಳಿವೆ ಮತ್ತು ಉದ್ಭವ ಮೂರ್ತಿ ಅದರ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ. ಮುಂದಿನದಾಗಿ ಈ ದೇವಸ್ಥಾನದಲ್ಲಿ ಪ್ರಮುಖವಾಗಿ ಯಾವೆಲ್ಲ ಹಬ್ಬಗಳನ್ನ ಆಚರಣೆ ಮಾಡಲಾಗ್ತದೆ, ವಿಶೇಷವಾಗಿ ಯಾವ ಹಬ್ಬಗಳು ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಸರ್, ಇಲ್ಲಿ ಮೊದಲನೇದಾಗಿ ಯುಗಾದಿ ಹಬ್ಬ ಇಲ್ಲಿ ವಿಶೇಷವಾಗಿ ಒಂದು ಉತ್ಸವ ಎಲ್ಲ ಮಾಡಿ ಹೊಳೆ ಹತ್ರ ದೇವರ ಉತ್ಸವ ಮೂರ್ತಿಯನ್ನು ತಗೊಂಡೋಗಿ ಅಲ್ಲಿ ತುರಹಳ್ಳಿ ಗ್ರಾಮಸ್ಥರು ಬಂದು ವರ್ಷ ವರ್ಷ ಅವರು ಹಿಂದೆ ಹಿರಿಯವರು ಯಾವ ಥರ ಮಾಡ್ಕೊಬರ್ತಾ ಇದ್ರು ಆ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸ್ಕೊಡ್ತಾರೆ. ನಾವು ಅದರಲ್ಲಿ ಭಾಗಿಯಾಗ್ತೀವಿ. ಪ್ರತಿ ತಿಂಗಳು ಅಮಾವಾಸ್ಯೆಗೆ ಅಮಾವಾಸ್ಯೆ ಪೂಜೆ ವಿಶೇಷವಾಗಿ ನಡೆಯುತ್ತೆ. ಹಾಗೆಯೇ ಮಹಾಲಯ ಅಮಾವಾಸ್ಯೆಯಲ್ಲಿ ಸ್ವಾಮಿಯನ್ನು ಪಟ್ಟಕ್ಕೆ ಕೂರಿಸಿ ಒಂಬತ್ತು ದಿನ ನವರಾತ್ರಿಯಲ್ಲಿ ಪೂಜೆಯನ್ನು ಮಾಡಿ ಅದನ್ನು ಬನ್ನಿ ಮಂಟಪ ಪೂಜೆ ಅಂತ ಒಂಬತ್ತನೇ ದಿನ ವಿಜಯದಶಮಿ ದಿನ ಅದನ್ನು ಮಾಡಿ ಕುದುರೆ ವಾಹನ ಮುಖಾಂತರ ದೇವರನ್ನು ತಗೊಂಡೋಗಿ ಅಲ್ಲಿ ಪೂಜೆ ಎಲ್ಲ ಮಾಡ್ಕೊಂಡು ಬರೋದು ಪ್ರತೀತಿ ಇದೆ. ಪ್ರತಿ ವರ್ಷ ಮಕರ ಸಂಕ್ರಾಂತಿ ಹದಿನೈದು, ಹದಿನಾರು, ಹದಿನೇಳು ಜಾತ್ರೆ ನಡೆಯುತ್ತೆ. ಜನವರಿ ಹದಿನೈದು, ಹದಿನಾರು, ಹದಿನೇಳು.
ಯುಗಾದಿ ಹಬ್ಬದ ದಿನ ಶ್ರೀ ವೇಣುಗೋಪಾಲ ಸ್ವಾಮಿ ಶಿವಮೂರ್ತಿ ನದಿಗೆ ಹೋಗಿ ಅಲ್ಲಿ ಮಾಣಕಮ್ಮ ಅಂತ ದೇವತೆ ಇದ್ದಾರೆ, ಅವ್ರಿಗೆಲ್ಲ ಪೂಜೆ ನಡೀತದೆ. ನಂತರ ಶ್ರಾವಣ ಮಾಸದಲ್ಲಿ ನಾಲ್ಕು ಶ್ರಾವಣ ಮಾಸನೂ ತುಂಬ ಪೂಜಾ ಕಾರ್ಯಕ್ರಮಗಳು ಚೆನ್ನಾಗಿ ನಡೀತದೆ. ದೀಪಾವಳಿ ಹಬ್ಬದ ದಿನ ಮತ್ತು ಕಾರ್ತಿಕ ಮಾಸದೆಲ್ಲ ಚೆನ್ನಾಗಿ ಪೂಜೆ ನಡೀತದೆ. ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಇಲ್ಲಿ ಅಂದರೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಉತ್ಸವ ಮತ್ತು ಪೂಜಾ ಪುನಸ್ಕಾರಗಳು ನಡೀತದೆ. ಮತ್ತು ವಿಷ್ಣು ದೀಪೋತ್ಸವದ ದಿನ ವಿದ್ಯುತ್ ದೀಪಗಳಿಂದ ದೇವಸ್ಥಾನವನ್ನು ಶೃಂಗರಿಸಿ ಪೂಜಾ ಉತ್ಸವ ಎಲ್ಲ ನಡೆದು ಮತ್ತೆ ಅವತ್ತು ಅವತ್ತು ರಾತ್ರಿ ಅನ್ನ ಸಂತರ್ಪಣೆ ನಡೀತದೆ. ಇದೊಂದು ವಿಶೇಷವಾದ ದಿನ. ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನನೂ ವಿಶೇಷವಾಗಿ ನಡೀತದೆ.
ಈ ಒಂದು ದೇವಸ್ಥಾನದಲ್ಲಿ ಪ್ರಮುಖವಾಗಿ ಯಾವ ಹಬ್ಬಗಳನ್ನ ತುಂಬಾ ವಿಶೇಷವಾಗಿ ಆಚರಣೆ ಮಾಡ್ತೀರಾ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ. ಮುಂದಿನದಾಗಿ ತಮ್ಮಲ್ಲಿ ಜಾತ್ರೆ ನಡೆಯುತ್ತೆ ಅಂತ ತಾವೇ ಹೇಳಿದ್ರಿ. ಆ ಯಾವ ಸಂದರ್ಭದಲ್ಲಿ ನಡೆಯುತ್ತೆ ಮತ್ತು ಆ ಸಮಯದಲ್ಲಿ ಎಷ್ಟು ದಿನ ಜಾತ್ರೆ ನಡೆಯುತ್ತೆ, ಪ್ರತಿದಿನನೂ ಆ ದಿನ ಏನೇನು ವಿಶೇಷತೆಗಳಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಪಂಚಾಂಗದಲ್ಲಿ ಹದಿನಾಲ್ಕನೇ ತಾರೀಕು ಸಂಕ್ರಾಂತಿ ಹಬ್ಬ ಏನಾದ್ರು ಬಂತು ಅಂದರೆ ಹದಿನೈದು ಹದಿನಾರು ಜಾತ್ರೆ, ಹದಿನಾರನೇ ತಾರೀಕು ತುಂಬ ಚೆನ್ನಾಗಿ ಜಾತ್ರೆ ನಡೀತದೆ. ಅಂದರೆ ಸಂಕ್ರಾಂತಿ ಹಬ್ಬದ ದಿನ ಸಂಜೆ ಟೈಮು ಗರುಡ ವಾಹನ ಉತ್ಸವ ನಡೀತದೆ. ಅದಕ್ಕೆ ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಊರಿನವರು ಎಲ್ಲ ಪ್ರಮುಖವಾಗಿ ಉತ್ಸವಕ್ಕೆಲ್ಲ ಭಾಗವಹಿಸ್ತಾರೆ. ಮತ್ತು ಹದಿನಾರನೇ ತಾರೀಕು ಬೆಳಿಗ್ಗೆ ಅಭಿಷೇಕ ನಡೀತದೆ. ಸಂಜೆ ರಾತ್ರಿ ಒಂಬತ್ತು ಗಂಟೆ ಸಮಯದಲ್ಲಿ ಕುದುರೆ ವಾಹನ ಉತ್ಸವ ನಡೀತದೆ. ನಂತರ ಹದಿನಾರನೇ ತಾರೀಕು ಅಂದರೆ ಜಾತ್ರೆ, ಜಾತ್ರೆ ದಿನ ಬೆಳಗ್ಗೆ ದೇವಸ್ಥಾನದಿಂದ ರಥೋತ್ಸವ ಹೊರಟ್ರೆ ಕಪಿಲಾ ನದಿ ದಡದ ಹತ್ರ ಅಂದರೆ ನದಿ ಹತ್ರ ಮಾಣಕಮ್ಮನ ದೇವಸ್ಥಾನ ಇದೆ. ಅಲ್ಲಿಗೆ ಹೋಗಿ ಅಲ್ಲಿ ಪೂಜಾ ಪುನಸ್ಕಾರ ಮಧ್ಯಾಹ್ನ ಎರಡು ಗಂಟೆವರೆಗೂ ನಡೀತದೆ. ನಂತರ ದೇವಸ್ಥಾನಕ್ಕೆ ರಥೋತ್ಸವ ವಾಪಸ್ ಬರುವಾಗ ಮಧ್ಯಾಹ್ನ ಎರಡು ಗಂಟೆ ಆಗುತ್ತೆ. ಅಂದರೆ ದೇವಸ್ಥಾನ ಸುತ್ತ ಎಲ್ಲ ಮೆರವಣಿಗೆ ನಡೀತದೆ. ಮತ್ತು ಹರಕೆ ವಸ್ತುಗಳು ನಡೀತದೆ. ಮತ್ತು ರಾತ್ರಿ ಒಂದು ಏಳುವರೆಯಿಂದ ಎಂಟು ಗಂಟೆಯಿಂದ ಸಂಜೆ ತೆಪ್ಪೋತ್ಸವ ನಡೀತದೆ. ಅದಕ್ಕೂ ತುಂಬ ರಥೋತ್ಸವ ರೀತಿಯೇ ನಡೀತದೆ. ಭಜನಾ ಕಾರ್ಯಕ್ರಮಗಳು ಪ್ರತಿಯೊಂದುವೇ ಕಾರ್ಯಕ್ರಮಗಳು ನಡೀತದೆ. ಮತ್ತು ಅವತ್ತು ಬರುವ ಭಕ್ತಾದಿಗಳಿಗೆ ಅಕ್ಕಪಕ್ಕದ ಗ್ರಾಮಸ್ಥರು, ನೆರೆಹೊರೆ ಜಿಲ್ಲೆ ಮತ್ತು ತಾಲೂಕಿನ ಜನ ಎಲ್ಲ ಬರುವವರಿಗೆ ಕಡಿಮೆ ಅಂದರೂ ಹದಿನೈದರಿಂದ ಇಪ್ಪತ್ತು ಸಾವಿರ ಜನಕ್ಕೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗುತ್ತದೆ. ಅದಕ್ಕೆ ಕೊಡುಗೆಯಾಗಿ ಬರುವಂಥ ಭಕ್ತಾದಿಗಳು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರಿಂದ ಧನುಮನ ಧನ ಸಹಾಯನ ಎಲ್ಲ ಭಕ್ತಾದಿಗಳು ಕೊಟ್ಟಿರ್ತಾರೆ. ನಮ್ಮ ವೇಣುಗೋಪಾಲ ಸ್ವಾಮಿಯ ಭಕ್ತಾದಿಗಳು ಮತ್ತು ಮನದೇವರ ಕುಟುಂಬಗಳು ಧನ ಸಹಾಯನ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರ ನೆರವಿನಿಂದ ಮತ್ತು ಗ್ರಾಮಸ್ಥರ ನೆರವಿನಿಂದ, ಅಕ್ಕಪಕ್ಕದ ಗ್ರಾಮಸ್ಥರ ನೆರವಿನಿಂದ ತುಂಬ ಅಚ್ಚುಕಟ್ಟಾಗಿ ಜಾತ್ರೆ ವ್ಯವಸ್ಥೆಯನ್ನು ಪ್ರತಿ ವರ್ಷವೂ ಅತ್ಯುತ್ತಮವಾಗಿ ಹಂತ ಹಂತವಾಗಿ ಯಥೇಚ್ಛವಾಗಿ ವರ್ಷಕ್ಕಿಂತ ವರ್ಷಕ್ಕೆ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ಈ ಜಾತ್ರೆ ಯಾವ ಸಮಯದಲ್ಲಿ ನಡೆಯುತ್ತೆ ಮತ್ತು ಆ ದಿನಗಳಲ್ಲಿ ಏನೇನು ವಿಶೇಷತೆ ಇರುತ್ತೆ, ಯಾವ ರೀತಿ ತಾವು ಜಾತ್ರೆಯನ್ನು ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ. ರಥೋತ್ಸವ ನಡೆಯುತ್ತೆ ಅಂತ ಹೇಳಿದ್ರಿ. ಆ ರಥೋತ್ಸವನ ನಡೆಸೋದಿಕ್ಕೆ ಏನಾದರೂ ಹಿನ್ನೆಲೆ ಇದೆಯಾ? ಮುಂಚೆ ಯಾವ ಒಂದು ಕಾರಣದಿಂದ ರಥೋತ್ಸವ ನಡೀತಿತ್ತು ಅನ್ನೋದ್ರ ಬಗ್ಗೆ ಏನಾದರೂ ತಿಳಿಸ್ಕೊಡೋದಾದ್ರೆ.
ಅಂದರೆ ಈ ರಥೋತ್ಸವನ ಹಿಂದೆ ನಮ್ಮ ಪಕ್ಕದ ಗ್ರಾಮ ತೊರವಳ್ಳಿಯವರು ನಡ್ಸ್ಕೊಬರ್ತಾ ಇದ್ರು. ಇವಾಗ ಅವರು ಬಿಟ್ಬಿಟ್ರು. ಈಗ ನಮ್ಮ ಹುಲಿಕುರ ಗ್ರಾಮದವರೇ ಎಲ್ಲನೂ ರಥೋತ್ಸವ ಖರ್ಚನ್ನೆಲ್ಲ ಹಾಕೊಂಡು ನಮ್ಮ ಹುಲಿಕುರ ಗ್ರಾಮದವರೇ ಚಂದ ವಸೂಲಿ, ಹೊರಗಡೆಯಿಂದ ಚಂದ ವಸೂಲಿ ಮಾಡ್ಕೊಂಡು ಹಣ ಸಂಗ್ರಹ ಮಾಡ್ಕೊಂಡು ರಥೋತ್ಸವ ನಮ್ಮ ಹುಲಿಕುರ ಗ್ರಾಮದವರೇ ನಡ್ಸ್ಕೊಬರ್ತಾ ಇದ್ದೀವಿ. ಹಿಂದೆ ಕುರ್ನರಿ ಅಂತ ಕಳಿಸ್ತಾ ಇದ್ರು, ಹಿಡ್ಕೊಂಬಂದು ನಾಯಿಗೂ ಕುರ್ನರಿಗೂ ಜಗಳ ಮಾಡಿಸ್ತಿದ್ರು. ಆ ಕುರ್ನರಿ ಪೂಜೆ ಮಾಡಿ ಆ ಅದೆಲ್ಲ ಕಡಿಸಿ ಆದಮೇಲೆ ಪೂಜೆ ಮಾಡಿ ಅದಕ್ಕೆ ಏನು ಸಂಪ್ರದಾಯ ಮಾಡಬೇಕು, ಹೂನಾರ ಹಾಕಿ ಅದಕ್ಕೆ ಕತ್ತಿಗೆ ಹೂನಾರ ಹಾಕಿ ಪೂಜೆ ಮಾಡಿ ತಗೊಂಡೋಗಿ ಸೇಫ್ಟಿಯಾಗಿ ಹೊರಗಡೆ ಬಿಟ್ಬಿಟ್ಟು ಕಾಡಿಗೆ ಬಿಟ್ಬಿಟ್ಟು ಬರ್ತಾಯಿದ್ವು. ಇವಾಗ ಅದನ್ನೆಲ್ಲ ನಿಲ್ಲಿಸ್ಬಿಟ್ಟು, ಯಾವಾಗ ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತ ಕಾನೂನು ಯಾವಾಗ ಬಂತು ಸರ್ಕಾರ, ಇವಾಗ ಅದನ್ನೆಲ್ಲ ನಿಲ್ಲಿಸ್ಬಿಟ್ಟು ಬರೀ ಪೂಜಾ ಪುನಸ್ಕಾರಗಳನ್ನ ನೆರವೇರಿಸ್ಕೊ ಬರ್ತಾ ಇದ್ದೀವಿ ಸರ್.
ಈ ಒಂದು ರಥೋತ್ಸವ ಹೇಗೆ ನಡೀತಾ ಇದೆ, ಯಾವ ಉದ್ದೇಶದಿಂದ ನಡೆಸ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಮುಂದಿನದಾಗಿ ಈ ಜಾತ್ರಾ ಮಹೋತ್ಸವನ ಸುಗಮವಾಗಿ ನಡೆಸಲು ದೇವಸ್ಥಾನದ ಮಂಡಳಿಯ ಸಹಕಾರವಾಗಿರ್ಬೋದು, ಪೊಲೀಸ್ ಇಲಾಖೆಯ ಸಹಕಾರವಾಗಿರ್ಬೋದು, ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಪ್ರತಿ ವರ್ಷ ಜಾತ್ರಾ ಮಹೋತ್ಸವನ ಬಹಳ ವಿಜೃಂಭಣೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಮೊದಲನೇದಾಗಿ ಮೊದಲು ಸಹಕಾರ ಬೇಕಾಗಿರೋದು ಪೊಲೀಸ್ ಇಲಾಖೆ. ಯಾಕಂದರೆ ಶಿಸ್ತುಬದ್ಧಿನ ಕಾನೂನು ಜರುಗಿಸ್ಕೊಂಡು ಇಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆಯಾಗಿ ಬಹಳ ಅಚ್ಚುಕಟ್ಟಾಗಿ ಅವರು ಶಿಸ್ತಿಂದ ನಮಗೆ ಜಾತ್ರೆ ನಡೆಸ್ಕೊಡೋಕ್ಕೆ ಅವರ ಸಹಕಾರ ಚೆನ್ನಾಗಿ ಇದೆ.
ಆಮೇಲೆ ಬರುವಂಥ ಭಕ್ತಾದಿಗಳು ಕೂಡ ಅಕ್ಕಪಕ್ಕದ ಗ್ರಾಮಸ್ಥರು ತಮ್ಮ ತನು ಮನ ಧನ ಸಹಾಯವನ್ನು ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಅವರು ಕೊಟ್ಟಂತಹ ಏನು ಸಹಾಯ ಮಾಡ್ತಾರೋ ಅದನ್ನ ತಗೊಂಡು ನಮ್ಮ ದೇವಸ್ಥಾನ ಸಮಿತಿಯವರು, ಕಾರ್ಯಕಾರಿ ಮಂಡಳಿಯವರು ಅನ್ನದಾನ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಮಾಡ್ಕೊಂಡು ಬಹಳ ವಿಜೃಂಭಣೆಯಿಂದ ಮಾಡ್ಕೊ ಬರ್ತಾ ಇದ್ದಾರೆ. ಹಾಗೂ ಇಲ್ಲಿ ಅಕ್ಕಪಕ್ಕದ ಗ್ರಾಮಸ್ಥರುಗಳು ತುಂಬಾ ಸಹಕಾರ ಮನೋಭಾವದಿಂದ ಬಂದು ಈ ಸ್ವಾಮಿಯ ಮೂರು ದಿನಗಳಲ್ಲಿ ಏನು ಪೂಜಾ ಕೈಂಕರ್ಯಗಳು ನಡೆಯುತ್ತೋ ಅದರಲ್ಲಿ ಭಾಗಿಯಾಗಿ ತಮಗೂ ತಮ್ಮ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂದ್ಬಿಟ್ಟು ದೇವರಲ್ಲಿ ಮೊರೆಯನ್ನು ಇಟ್ಟು ಅವರು ಕೂಡ ಎಲ್ಲ ಸಹಕಾರ ಕೊಟ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಜಾತ್ರೆಯನ್ನು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದೀವಿ ಸರ್.
ಸರಿ, ಜಾತ್ರೆ ಮತ್ತು ರಥೋತ್ಸವನ ನಡೆಸಲು ತಮಗೆ ಹಲವು ರೀತಿಯ ಖರ್ಚುಗಳು ಬರ್ಬೋದು. ಆ ಖರ್ಚು ವೆಚ್ಚಗಳನ್ನು ಯಾವ ರೀತಿ ತಾವು ನಿರ್ವಹಿಸ್ತೀರಾ ಅನ್ನೋದ್ರ ಬಗ್ಗೆ ತಿಳಿಸೋದಾದ್ರೆ.
ನಮ್ಮ ದೇವಸ್ಥಾನದ ನಿರ್ವಹಣೆಗಾಗಿ ಮತ್ತು ಕರೆಂಟ್ ಬಿಲ್ ಆಗಿರ್ಬೋದು, ಇಲ್ಲಿ ಕೆಲಸ ಮಾಡತಕ್ಕಂಥ ಸಿಬ್ಬಂದಿಗಾಗಿರ್ಬೋದು, ಕ್ಲೀನಿಂಗ್ ಮಾಡೋರಿಗೆ, ಮತ್ತು ಕರೆಂಟ್ ಬಿಲ್ಲು, ಮತ್ತು ಬೇರೆ ಇತರೆ ಖರ್ಚುಗಳಿಗೆಲ್ಲ ನಮ್ಮ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರಿಂದ ಬರುವಂಥ ಸಣ್ಣ ಪುಟ್ಟ ಕಾಣಿಕೆಯಿಂದ ದೇವಸ್ಥಾನ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಹಾಗೆ ದೇವಸ್ಥಾನದ ಸುಣ್ಣ ಬಣ್ಣ ಮತ್ತು ಬೇರೆ ಏನೇ ಖರ್ಚು ಬಂದ್ರೂ ಆ ಸಣ್ಣ ಬರುವಂಥ ಸಣ್ಣ ಪುಟ್ಟ ಅಮೌಂಟಿಂದ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಜಾತ್ರೆ ಜನವರಿ ತಿಂಗಳಲ್ಲಿ ನಡೆಯುವಂಥ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಕ್ಕಾಗಿ ಮತ್ತು ಅನ್ನ ಸಂತರ್ಪಣಕ್ಕಾಗಿ ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ತಾಲೂಕಿನಲ್ಲಿ ಬರುವಂಥ ಭಕ್ತಾದಿಗಳಿಂದ ಸಣ್ಣ ಪುಟ್ಟ ಹಣದ ಧನ ಸಹಾಯವನ್ನು ಪಡೆದುಕೊಂಡು ಅದರಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮವಾಗಲಿ, ದೇವಸ್ಥಾನಕ್ಕೆ ಅಭಿವೃದ್ಧಿ ಕಾರ್ಯಕ್ರಮಕ್ಕಾಗಲಿ, ಮತ್ತು ಇತರೆ ಯಾವುದೇ ಬರುವಂಥ ಖರ್ಚು ವೆಚ್ಚಕ್ಕಾಗಲಿ ಅದೇ ಹಣದಿಂದ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಭಿವೃದ್ಧಿಯ ಬಗ್ಗೆ ಅಂದರೆ ಅಂದರೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವು ತುಂಬ ಚಿಕ್ಕದಾಗಿ ಮತ್ತು ಶಿಥಿಲ ವ್ಯವಸ್ಥೆಯಲ್ಲಿತ್ತು. ಆವಾಗ ಕಡಿಮೆ ಅಂದ್ರೂ ಒಂದು ನಲವತ್ತು ವರ್ಷದ ಹಿಂದೆ ಒಂದು ಚಿಕ್ಕದಾಗಿ ಕಮಿಟಿ ಮಾಡಿಕೊಂಡು ಲಾಟ್ರಿ ಮುಖಾಂತರ ಸಣ್ಣ ಪುಟ್ಟ ಅಮೌಂಟನ್ನು ವಸೂಲಿ ಮಾಡಿಕೊಂಡು ನಂತರ ವಿಮಾನ ಗೋಪುರವನ್ನು ನಿರ್ಮಾಣ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಿಮಾನ ಗೋಪುರವನ್ನು ಬರುವ ಭಕ್ತಾದಿಗಳಿಂದ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರಿಂದ ವಂತಿಕೆಯನ್ನು ವಸೂಲಿ ಮಾಡಿಕೊಂಡು ನಿರ್ಮಾಣ ಮಾಡಿಸಲಾಯಿತು. ನಂತರ ಎರಡು ಸಾವಿರದ ಹದಿಮೂರರಲ್ಲಿ ಇದೇ ರೀತಿ ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಭಕ್ತಾದಿಗಳಿಂದ ಹಣವನ್ನು ಸಂಗ್ರಹಿಸಿ ರಾಜಗೋಪುರವನ್ನು ನಿರ್ಮಾಣ ಮಾಡಲಾಯಿತು. ನಂತರ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕಾಂಪೌಂಡು ಮತ್ತು ಜಗಲಿಗಳು ಮತ್ತು ಹೊರಾಂಗಣವನ್ನು ನಿರ್ಮಿಸಲಾಯಿತು. ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದೇ ರೀತಿ ಹಣವನ್ನು ಸಂಗ್ರಹಿಸಿ ದೇವಸ್ಥಾನಕ್ಕೆ ಬಣ್ಣ ಮತ್ತು ಈ ದೇ ಶ್ರೀ ವೇಣುಗೋಪಾಲ ಸ್ವಾಮಿ ದಶಾವತಾರ ವಿಗ್ರಹಗಳನ್ನು ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿಸಿ, ಸೊ ಮತ್ತೆ ದೇವಸ್ಥಾನ ಮತ್ತೆ ಒಳಾಂಗಣ ಒಳಾಂಗಣ ಎಲ್ಲಕ್ಕೂ ಬಣ್ಣವನ್ನು ಅಚ್ಚುಕಟ್ಟಾಗಿ ಹೊಡೆಸಲಾಯಿತು. ಅಂದರೆ ಯಾವ ಹಣದ ತೊಂದರೆ ಇರುವುದರಿಂದ ದೇವಸ್ಥಾನದ ಕಾರ್ಯಕ್ರಮವನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ದೇವಸ್ಥಾನದ ನಿರ್ಮಾಣ ಕಾರ್ಯದಲ್ಲಿ ವರ್ಷದಿಂದ ವರ್ಷಕ್ಕೆ ಬದಲಾವಣೆ ಮಾಡ್ಕೊಂಡು ಮಾಡ್ಕೊಂಡು ಈ ನಮ್ಮ ಈ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವನ್ನು ಇದುವರೆಗೆ ತುಂಬ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡ್ಕೊಂಡು ಸುಂದರವಾಗಿ ಕಾಣುವ ರೀತಿ ಕೆಲಸ ಕಾರ್ಯವನ್ನು ನೀಟಾಗಿ ಮಾಡ್ಕೊಂಡು ಬಂದಿದ್ದೀವಿ.
ಸರ್, ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಒಂದು ಕಿವಿ ಮಾತನ್ನ ಹೇಳೋದಾದ್ರೆ ಏನನ್ನು ಹೇಳಲು ಬಯಸ್ತೀರಾ?
ಈ Janadhwani ಅನ್ನೋ ಕಾರ್ಯಕ್ರಮದಿಂದ ನಮಗೆ ಈ ತಾಲೂಕಿನಲ್ಲಿ ಯಾವ್ಯಾವ ದೇವಾಲಯಗಳು ಇದ್ದೋ ಅನ್ನೋದ್ರ ಬಗ್ಗೆ ತುಂಬ ಉನ್ನತವಾದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಈ ಸುತ್ತಮುತ್ತಲಿನ ದೇವಾಲಯಗಳ ಬಗ್ಗೆ, ಅಲ್ಲಿ ಆಚರಣೆಗಳ ಬಗ್ಗೆ, ಊರಿನ ಬಗ್ಗೆ ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ಒಂದು ಮಾಹಿತಿಯನ್ನು ಗೊತ್ತಿಲ್ಲದವ್ರಿಗೆ ಮಾಹಿತಿಯನ್ನು ಪ್ರಸಾರ ಮಾಡ್ತಾ ಇದ್ದಾರೆ, ಅದನ್ನು ತಿಳ್ಕೊಳ್ತಾ ಇದ್ದಾರೆ. ಇದು ತುಂಬ ಉತ್ತಮವಾದ ಕಾರ್ಯಕ್ರಮ. ಹೀಗೆ ಇದು ಜನಾಂದೋಲನ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಮಹತ್ವವನ್ನು ಪಡೆದು ಜನಮಾನಸದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಉತ್ತಮವಾದ ಮಾಹಿತಿಯನ್ನು ಕೊಡಲಿ ಅಂತಂದ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ.
ನಮ್ಮ Janadhwani ಕಾರ್ಯಕ್ರಮದಿಂದ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆಯಂತೆ ನಡೆಯುವಂಥ ಕೆಲವು ಘಟನೆಗಳು ಜನರಿಗೆ ತಲುಪೇ ಇರಲ್ಲ. ಈ Janadhwani ಕಾರ್ಯಕ್ರಮದಿಂದ ಅಕ್ಕಪಕ್ಕ ದೇವಸ್ಥಾನಗಳು, ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ನಡೆಯುವಂಥ ಮತ್ತು ಅಕ್ಕಪಕ್ಕ ಗ್ರಾಮದಲ್ಲಿ ನಡೆಯುವಂಥ ವಿಚಾರಗಳು ಜನರಿಗೆ ತುಂಬ ಮಾಹಿತಿಯನ್ನು ಮೂಡಿಸ್ತಾ ಇದ್ದಾರೆ. ಅವರಿಗೆ ಕೊನೆಯದಾಗಿ Janadhwani ಕಾರ್ಯಕ್ರಮ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಇಲ್ಲಿಯವರೆಗೂ H D Kote ತಾಲೂಕಿನ ಕಸಬಾ ಹೋಬಳಿಯ ಹುಲಿಕುರ ಗ್ರಾಮದಲ್ಲಿರುವ ಶ್ರೀ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ಇತಿಹಾಸ, ವೈಭವ, ಹಬ್ಬಗಳ ಆಚರಣೆ, ಜಾತ್ರೆ ಮತ್ತು ರಥೋತ್ಸವದ ಕುರಿತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮಿಂದ ಹಾಗೂ ಸಮಸ್ತ Janadhwani ಕೇಳುಗರಿಂದ ತಮಗೆಲ್ಲರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್.
Thank you.
ಪ್ರಿಯ ಕೇಳುಗರೆ, ಇದುವರೆಗೂ Nammura Vaibhava ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಹುಲಿಕುರ ಗ್ರಾಮದಲ್ಲಿರುವ ಶ್ರೀ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ಇತಿಹಾಸ, ವೈಭವ, ಹಬ್ಬಗಳ ಆಚರಣೆ, ಜಾತ್ರೆ ಮತ್ತು ರಥೋತ್ಸವದ ಕುರಿತು ನಮಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದು ಶ್ರೀಯುತ H L Nanjegowda, S Channanayaka, H P Balakrishna ಮತ್ತು ದೇವಸ್ಥಾನದ ಅರ್ಚಕರಾದ ಶ್ರೀಯುತ ಎಚ್ ಬಿ ಪ್ರಕಾಶ್ ರವರು. ಇವರಿಂದ ಮಾಹಿತಿಯನ್ನು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ದೇವಾಲಯದ ಇತಿಹಾಸ, ವೈಭವ, ಹಬ್ಬಗಳ ಆಚರಣೆ ಮತ್ತು ಸಂಸ್ಕೃತಿ ಸಂಪ್ರದಾಯಗಳ ವಿಶೇಷತೆ ಕುರಿತು ಮುಂದಿನ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani ಸಮುದಾಯ ಬಾನುಲಿ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಧನ್ಯವಾದಗಳು.
ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.